ನಿನ್ ಇಷ್ಟ ಬಂದಂಗಿರಕ್ಕೆ ಇದನ್ನೇ ನಿನ್ ತವ್ರ ಮನೆ ಅನ್ಕೊಂಡ?
ನಿಮ್ಮಿಷ್ಟಕ್ಕೆ ಅಧಿಕಾರ ಮಾಡಕ್ಕೆ ಇದ್ ನಿಮ್ ತವ್ರ ಮನೇನೂ ಅಲ್ಲ. ನೀವು ಈ ಮನೆಗೆ ಬಂದಿರೋ ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ಅದ್ರಲ್ಲೇನಿದೆ?
ಮದ್ವೆಕ್ಕಿಂತ ಮುಂಚೆ ನೋಡಕ್ಕೆ ಒಳ್ಳೆ ಸಣ್ಣಕ್ ಸೊಳ್ಳೆ ತರ ಇದ್ದೆ. ಇವಾಗ ನೋಡು, ನನ್ ಮಗ ತಂದಿರೋ ತಿಂದು ತಿಂದು ಹೆಂಗಾಗಿದ್ಯಾ ಅಂತ.
ಆ, ಪಾಪ, ನೀವು ನಮ್ಮನೆ ಹೆಣ್ಣೋಡಕ್ಕೆ ಅಂತ ಬಂದಾಗ ನೀವು ಸೈಲೆಂಟ್ ಆಗಿರೋದ್ ನೋಡಿ ನಿಮ್ ಬಾಯಲ್ಲಿ ನಾಲ್ಗೆನೇ ಇಲ್ಲ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ಕುಂತ್ರು ನಿಂತ್ರು ವಟ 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 ಅಂತಾನೆ ಇರ್ತೀರಾ. ನಾನೇನಾದ್ರು ಕೇಳಿದ್ನಾ?
9 ತಿಂಗಳು ಕಷ್ಟಪಟ್ಟು ಹೊಟ್ಟೆಲ್ ಹೊತ್ಕೊಂಡ್ ಸಾಕ್ದೆ. ನನ್ ಮಗನಿಗೆ ಇಂಥ ಸೂರ್ಪನಕಿ ಹೆಂಡತಿ ಸಿಕ್ಬಿಟ್ಲಲ್ಲ ದೇವ್ರೆ.
ಏನ್ ಬೇಕು? ಪಲ್ಯ ಬಡ್ಸ್, ನಾ ಬಡಿಸ್ತೀನಿ ತರ್ರಿ ಮಾಮಿ. ನಾ ಇದ್ದೀನಲ್ರಿ, ನಾ ಇರುವಾಗ ನೀವೇನ್ ಹೇಳ್ತಿರ್ತಾರಿ ಮಾಮಿ? ಏನ್ ಬೇಕ್ರಿ ಅಜ್ಜಿರಿ? ನೀವ್ಯಾಕೆ ಕೇಳ್ತೀರಿ? ವಯಸ್ಸಾಗಿದ್ ನೀವು, ನಾ ತರ್ತೀನಿ ತರ್ರಿ ಅಜ್ಜಿರಿ, ತರ್ರಿ. ಅವ್ರು ಕುಲ್ಕರ್ಣಿಯರ್ ಬಂದಾರ, ಅವ್ರಿಗೆ ಊಟಕ್ಕೆ ಬಡಿಸ್ಬಿಡ್ತೀನಿ ತರ್ರಿ. ಮತ್ತೆಲ್ ನೀವು ಬಡಿಸ್ಕೊತ್ ಕೂಡ್ತೀರಿ ಮಾಮಿ? ನಾ ಇದ್ದಾಗೆಲ್ಲ ಮಾಡ್ಬಿಡ್ತೀನಿ ಅಂತ. ಪಿನ್ ನಾ ಹಚ್ತೀನಿ ತರ್ರಿ ಮಾಮಿ. ಇಲ್ಲೋಡ್ರಿ, ಇಲ್ಲಿ ಒಂದ್ ಟೆಕ್ನಿಕ್ ಅದ ರೀ. ಇಲ್ಲೋಡ್ರಿ, ಬಿಚ್ಚಲಾರ್ದಂಗ ಹಚ್ಬಿಡ್ತೀನಿ ರೀ. ಅದು ಇನ್ನೊಮ್ಮೆ ಬಿಚ್ಚಂಗಿಲ್ರಿ ಇದು. ಪಿನ್ ಹಚ್ಕೊಳಕ್ಕೆ ನಾಗ ಕರಿಬೇಕು ನೀವು ಆಮೇಲೆ. ಏನ್ ಕುರ್ಚಿ ನಾ ತರ್ತೀನಿ ತಡಿ. ಟೇಬಲ್ ರೇ ನಾ ತರ್ತೀನಿ ತಡಿ, ನಾ ತರ್ತೀನಿ ತಡಿ. ಏ, ನೀವು ಕೂಡ್ರಿ, ನಾ ಮಾಡ್ತೀನ್ರಿ, ಕೂಡ್ರಿ ನೀವು. ಏ ಬ್ಯಾಡ, ನಾ ಮಾಡ್ತೀನ್ರಿ ಮಾಮಿ, ನೀವು ಕೂಡ್ರಿ. ಏನೇ ರಂಗೋಲಿ ನಾ ಹಾಕ್ತೀನಿ, ನೀವು ಕೂಡ್ರಿ ಮಾಮಿ, ಕೂಡ್ರಿ ನೀವು, ನಾ ಹಾಕ್ತೀನಿ ತರ್ರಿ ಇಲ್ಲಿ ರಂಗೋಲಿ. ಏ ತಡೀರಿ, ಏ, ಏನ್ ಮಾಡಿದ್ರೆ? ನೀರ್ ನಾ ತುಂಬ್ತೀನಿ. ಏ ಬ್ಯಾಡ ಅಪ್ಪೆ. ಏ ಬ್ಯಾಡ, ನಾ ಮಾಡ್ತೀನಿ. ಬ್ಯಾಡ, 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 ಬ್ಯಾಡ್ರಿ, ನೀವ್ ಮಾಡುದು ನಾ ಮಾಡ್ತೀನಿ ತರ್ರಿ. ಕಾಲ್ ನಾ ತೊಳಿತೀನಿ ತರ್ರಿ. ನೀವು ಹೆಂಗ್ ಚಪ್ಪಲ್
ಯವ್ವ, ಯಾಕ ಎಟ್ಟ ಬಿಸಲದ? ನೀನ ಕಬ್ಬಿನ ರಸಾರ್ ಕುಡ್ದು ಬರ ನಡಿ. ಹಂಗ್ಯಾಕ ನೋಡ್ಲಕತ್ತಿದಿ? ಯಾಕ, ಏನಾಯ್ತು? ಯವ್ವ, ಬಾ ಚಲೋ ಇದ್ದೆ ಯವ್ವ ತಮ್ಮ. ಸಾರಿ, ಖರೇನೆ ಸಾರಿ. ತಂಗಿ, ಇದು ನೋಡೋದಿತ್ತಂದ್ರೆ ಇದು ಹ್ಯಾಂಗ ನೋಡೋದು ಮೊಬೈಲ್ದಾಗ? ನಂಗೆ ತಿಳಿಯಲಾಗ್ಯದ, ಹೇಳ್ ಜರ.
ಆಗ ಮಮ್ಮಿ, ಇದು ಯೂಟ್ಯೂಬ್ ಅದ. ಯೂಟ್ಯೂಬ್ನಾಗ ಕಿಲಿ ಮೈಕ್ ಅದ, ಅದಕ್ಕೆ ಒತ್ತು. ಅದು ಏನ್ ಕೇಳ್ತಿರದ ಎಲ್ಲ ಹೇಳತ್ತದ ನೋಡಿ ನಿನಗೆ. ತಿಳಿತಲ್ಲ ನಿನಗೀಗ?
ಹಾಂ. Hello Google, Kannada super hit serials. Hello Google, Anand Guruji ಬರ್ಬೇಕು. ಹಲೋ ಗೂಗಲ್, ಯಜಮಾನ ಪಿಕ್ಚರ್ದ ಸಾಂಗ್, ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಇದು ಸಾಂಗ್. ಹಲೋ ಗೂಗಲ, ಕೆಲಸ ಮಾಡೋರ್ ಕಾಲಾಗ ಅತ್ತಿದು ನಾದ್ನಿದು ನೆಗೆಣಿದು ಹೆಂಗೆ ಜಗಳ ಹಚ್ಚೋದು, ಒಬ್ರಿಗೊಬ್ರು ನೋಡಿದ್ರು ಹ್ಞೂ ಮಾಡಬೇಕು. ಓ ಬಡಿಗ್ಯಾರ ಅಕ್ಕೋರ, ಏನು ಕಸ ಚೆಲ್ತೀರಿ? ನಿಮ್ಮ ಮನೆ ಮುಂದೆ ಚಲ್ಕೊ ಹೋರೆ ಕಡಿ.
ಯಾಕ ರೋಡ್ ಮೇಲೆ ಚಲತ್ತೀನಿ, ನಿನ್ನ ಮನ್ಯಾಗ ಚಲತ್ತೀನಿ ತಂದು.
ಹಲೋ ಗೂಗಲ್, ಬಡಿಗ್ಯಾರ ಅಕ್ಕೋರ ಮನ್ಯಾಂದ ಬಡಿಗೆ ಹೆಂಗೆ ಕದ್ಕೊಂಬರೋದು?
1 ರೂಪಾಯಿ ಇಡಲ್ಲ ಯಾವ ಶೆಟಿಲಿ ಮನಿಗೊಳದಾಗ ತ್ರಣ ಎತ್ತಲಿ ಕೇಳಾನ ಕವ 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 ಮಾಡ್ತಾವ ಕಂದನ ಕಂದನೆ. ಹಲೋ ಗೂಗಲ್, ಅಂಬಾನಿ ಬ್ಯಾಂಕ್ ಒಳಗಿರೋ ರೊಕ್ಕ ನಮ್ಮ ಬ್ಯಾಂಕ್ನಾಗ ಹೆಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು? ಹಲೋ ಗೂಗಲ್, ಈ ವರ್ಷ ನನ್ನ ಮಗನ ಲಗ್ನ ಮಾಡ್ಬೇಕಲ್ಲಕತ್ತೀನಿ. ಅವನು ಏನು ಹೆಣ್ಣು ನೋಡ್ಲೆ? ನಾ ಆಲ್ರೆಡಿ ನೋಡಿ ಇಟ್ಟಾನ. ಅದಕ್ಕೆ ಕಂಡು ಹಿಡಿಬೇಕಾದ್ರೆ ಏನು ಮಾಡಬೇಕು? ಬಂತ ರಿಸಲ್ಟ್? ಎಟ್ಟು ಬಂದಾವ ಮಾರ್ಕಸ್?
63 ಬಂದ ಮಮ್ಮಿ.
ಏ ಯವ್ವ, ಈಕಿ ಹೆಣ ಎತ್ತಲಿ. ತಗೋ ಇದೊಂದು 64. ನಮ್ಮ ಕಾಲ್ದಾನ ಎಟ್ಟು ತೊಗೊಂಡಿನ ಗೊತ್ತ ಮಾರ್ಕಸ? ಬರೇ ಮ್ಯಾಕ್ಸ್ನಾಗೆ 60 ತಗೊಂಡಿನ, 60.
ನಿಮ್ ಕಾಲ್ದಾಗೆಲ್ಲ ಚೀಟಿಂಗ್ ನಡೀತೀವಿ ಮಮ್ಮಿ.
ನಾವು ಅವಾಗಿನ ಟೈಮ್ನಾಗ ಬಾಯನ್ ನೀರ್ ತೆಗಿತಿದ್ದೇವು ಜಗ್ಗಿ ಜಗ್ಗಿ. ಯಾರು ಕೂಡ ಸೈಕಲ್ ಮೇಲೆ ನೀರ್ ತರೋರು, ಮನ್ಯಾಗ ಅಡಿಗೆ ಮಾಡೋರು, ಬಡಿಗ್ಯಾರ ಬಲ್ಲಿ ಹೋಗಿ ಹೊಟ್ಟೆ ತರೋರು. ಕಣ್ಣಾಗ ಹೊಟ್ಟೆ ಬೀಳ್ತಿತ್ತು, ಹಂಗೆ ಬೆಳಕನ ಕೂತು ಓದ್ತಿದ್ದೇವು ನಾವು. ಈಗ ನಿಮ್ದು 90% ಇದ್ರ ನಮ್ದು ಅವಾಗಿಂದ 60%, ನಿಮ್ 90% ಸೈಡ್ ಹೊಡಿತಿತ್ತು ಗೊತ್ತದೇನು? ಮತ್ತೆ ಕಾಪಿ ಮಾಡ್ರಿ ಅಂತ ಹೇಳ್ತಾಳ ನಮಗೆ. ನಿಮ್ಮ ಸಲುವಾಗಿ ಇದ್ದಿದ್ದ ಮನಿ ಬಿಟ್ಟು ಬ್ಯಾರೆಯವ್ರ ಊರಾಗ ಬಾಡಿಗೆ ಹಿಡ್ದು ನಿಮ್ಮ ಸಾಲಿ ಕಲಿಸ್ಲಕತ್ತೇವ್. ನಿಮ್ಮ ಅಪ್ಪ ಇದು ಇಲ್ಲ ಅಂದಿಲ್ಲ, ಎಲ್ಲ ಕೊಡಿಸ್ಕೊಟ್ಟಾನ. ಮೊನ್ನೆ ಬಡಗ್ಯಾರಕ್ಕೋರ್ ಮಗಳು ನಿನ್ನ ವಾರಿಗಿನೇ ಅದ, ಆಕಿದ ಮದ್ವಿ ಮಾಡಿದ್ರು. ನಾವಿದ್ರ ಸಾಲಿ ಕಲೀಲಿ ನಮ್ಮ ಮಗಳು ಮುಂದಕ್ಕೆ ಬರ್ಲಿ ತಿಳ್ಕಿಸಿನ್ ನಿನಗ ಊರ್ ಬಿಟ್ಟು ಮತ್ತೊಂದು ಊರ, ಬಿಜಾಪುರ ಊರ ಬಾಡಿಗೆ ಹಿಡಿದು ನಿನ್ನ ಸಾಲಿ ಕಲ್ಸಲಾಗತ್ತೀವಿ. ಯಾಕ? ನಮ್ಮ ಮಗಳು ಕಲೀಲಿ, ಮುಂದೆ ಬರ್ಲಿ ಅಂತ ಹೇಳ್ಕಿ. ನಿನ್ನ ಕೆಲಸ ಸತ್ಯಕ ಹಚ್ಚಿಲ್ಲ. ಏನ್ರ ಕೆಲಸ ಇದ್ರ ನನಗ ಅಭ್ಯಾಸ ಅದ, ನನಗ ಅಭ್ಯಾಸ ಅದ, ನನಗ ಅಭ್ಯಾಸ ಅದ ಅಂತೇಳಿ ಹೊಯ್ಕೋತಿದ್ದಿ. ಇದ್ಯಾ ನಿನ್ನ ಅಭ್ಯಾಸ? ಹಚ್ಚಾಕಿ ಬಾಜುದಕ್ಕಿ ಮಲ್ಲವ್ ಹಚ್ಚಿ ಎರಡು ತೊಣ ಒಣ ಮಾರ್ಕಸ್.
ಮಮ್ಮಿ, ಆಕಿ ಆಲ್ರೆಡಿ ಸ್ನ್ಯಾಪ್ಚಾಟ್ ಸ್ಟೋರಿ ಇಟ್ಟಾಳ.
ಎಷ್ಟು ಬಿದ್ದಾವ?
94.
ಅಯ್ಯಪ್ಪೋ, ದೊಡ್ಡವ್ರ ಹತ್ರ ಅದ ಕರೆ ನೋಡ್ಯವ್ವ. ಬಡವ್ರ ಮಕ್ಕಳು ಎಂತ ಸಾಲ್ಯಾಗ ಹೋಗುದ್ರ ಬಿ ಕಲಿತಾರ ಹೇಳಿ. ಅವ್ರವ್ ನೋಡ, ಮಂದಿ ಮನ್ಯಾಗ ಒಗ್ಯಾಣ ಬಾಂಡ್ಯ ಮಾಡ್ತಾಳ, ಅಟ್ ಚಂದ ಸಾಲಿ ಕಲ್ತಾಳ. ಈಗ ಅರ್ಥ ಆಯ್ತು, ಪರಿಸ್ಥಿತಿ ತಕ್ಕಂಗ್ ಮಕ್ಳು ಇರ್ತಾರ ಅಂತೇಳಿ. ನೀವು ಬಂತ ರಿಸಲ್ಟ್? ಎಟ್ ಬಂದಾವ ಮಾರ್ಕಸ್?